ಡಿ ಎಲ್ ಕೊಡು ಅಂತ ನಾನು ಕೇಳ್ತಾ ಇದ್ದಾರೆ ಡಿ ಎಲ್ ಡಿಎಲ್ ಡಿಎಲ್ ಇಲ್ಲಿ ಕಣ ಬರಲ್ಲ ನಿನ್ಗೆ ಎಷ್ಟ್ ದಿನ ಆಯ್ತು ಬೆಂಗ್ಳೂರ್ ಬಂದು ಎಷ್ಟ್ ಆಯ್ತು ಸವಾರಿ ಇಲ್ಲ ಇಲ್ಲಿ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳ್ದಿರೋ ನಾವು ನೀನು ಕೊಡು ಹಾಕೋಳಪ್ಪ ಕನ್ನಡ ಮಾತಾಡೋ ಕನ್ನಡ ಮಾತಾಡೋ ಕನ್ನಡ ಮಾತಾಡಪ್ಪ ಎಲ್ ಅಂದ್ರೋರ್ಸು ಅಂತ ಕೇಳಿದ್ ಓ ಸೇಫ್ಟಿಗೆ ಜಾತನ ಆದ್ಮಿ ಡಿ ಎಲ್ ಡಿಎಲ್ ಪೂಸಲ್ ಇಲ್ಲ ಹೆಂಗ ಅಟ್ಯಾಚ್ ಡಿ ಡಿಎಲ್ ಕೊಡು ನೀನು ಡಿಎಲ್ ತೋರ್ಸು

ನೀ ಭ ಕಂಸಲ್ಯ ನಾ ಆ ಗಾಡಿ ಕ್ಯಾಂಲ್ ಲೈಸಿಶೋಸ್ ಕ್ಯಾರೀಲ್ ಡೀಲರ್ ನಿನ್ ಯಾರು ಯಾರು ಕೊಟ್ಟಿದ್ದು ಗಾಡಿ ನಿನ್ ಯಾರು ಗಾಡಿ ಯಾರು ಗಾಡಿ ಕೊಟ್ಟಿದ್ದು ನಿನ್ ಯಾರು ಗಾಡಿ ಕೊಟ್ಟಿದ್ದು ಯಾರು ಓನರು ನಂಬರ್ ಕೊಡು ಗಾಡಿ ನಂಬರ್ ಓನರ್ ನಂಬರ್ ಕೊಡು ಗಾಡಿ ಓನರ್ ಯಾರು ನಿನ್ ಯಾರು ಲೋನ್ ಕೊಡಿಸಿರೋದು ಗಾಡಿ ಕೊಡಿಸಿರೋದು ಡಿಎಲ್ ಇಲ್ಲ ಅಂದ್ರೆ ಹೆಂಗ್ ಹೊಲಿಸ್ತೀವಿ ನಮ್ಮ ಹತ್ರ ಡಿಎಲ್ ತೋರ್ಸಲಾ ಎಲ್ಲಾ ಇದೆ ನಮ್ಮ ಹತ್ರ ಬಾ ತೋರಿಸ್ತೀನಿ ಬಾ ನೀನೆಲ್ಲ ನಾಲ್ಕು ಸಾವಿರ ಕಿಲೋಮೀಟರ್ ಅಲ್ಲಿ ಬಂದ್ಬಿಟ್ಟು ನೀನು ಇಲ್ಲಿ ನಮ್ಮ ಊರಿಗೆ ಬಂದ್ಬಿಟ್ಟು ಬಾಡಿಗೆ ಹೊಡಿತೆ ಅಂದ್ರೆ ಹೆಂಗ್ ಹೆಂಗೇ ಹೇಳ್ಬಹುದು ನೀನು ಇದರ್ಸು ಮಾಡಲಿ ಗಲ್ಲ ನೀನ್ ಮಾಡೋದಲ್ಲ ಓನರ್ ಗಾಡಿ ಓನರ್ ಯಾರು ಕೊಟ್ಟು ಲೈಸನ್ಸ್ ಪೊಲೀಸ್ ಅವ್ನು ಹಿಡಿದ್ರೆ ಏನ್ ಮಾಡ್ತೀಯ

ಲೌಸ್ಪೀಕರ್ ಲಾಡ್ ಸ್ಪೀಕರ್ ಆೀಲ್ ಆಯ್ತು ಮಾತಾಡ್ತೀನಿ ಯಾರು ಓನರ್ ಅಂದ್ರೆ ಭಯ ಓಲಾ ಕಂಪ್ಲೇಂಟ್ ಕಂಪ್ಲೇಂಟ್ ಬರೋ ಡಿ ಎಲ್ ನೈ ಬೋಲ ಕಂಪ್ಲೇನ್ ಕಂಪ್ಲೇನ್ ತುಮಕೋ ಸೇಫ್ಟಿ ಕನ್ನಡ ಬಂದಿಲ್ಲ ಕಿತ್ನಾ ಇನ್ನಡ ಬಂದ ಬೆಂಗ್ಳೂರು ಬಂದ

डीलरू फ्री फ्री कर्नाटक वाला है। दिया ये कर्नाटका देखो ये देखो नंबर देखो कैमरा में देखो नंबर फोन करता है मेरा अरे समझाओ यार तुम मैं क्या बोल रहा ना है वो क्या ड्राइवर है

ಹಾ ನೋಡಿ ಸ್ನೇಹಿತರ ಇವನು ಆಟೋ ನೋಡಿ ನಂಬರ್ ಇಲ್ಲ ಗಾಡಿ ನಂಬರ್ ಇಲ್ಲ ಓ ಹೊಸ ಗಾಡಿ ಓಕೆ ಏನ್ ಪ್ರಾಬ್ಲಮ್ ಇಲ್ಲ ನೋಡಿ ಸ್ನೇಹಿತರೇ ಡಿ ಎಲ್ ಕೊನೆ ತನಕ ಕೊಟ್ಟೇ ಇಲ್ಲ ಇವನು ಇಲ್ಲ ಇಲ್ಲ ಅಂತ ಹೇಳ್ತಾನೆ